ಈ ತಿಂಗಳ 5ನೇ ತಾರೀಕು ದಿನದಂದು ಏನು ಇಡೀ ಕರ್ನಾಟಕ ರಾಜ್ಯಾದ್ಯಂತ ಪರಿಶಿಷ್ಟ ಜಾತಿಗಳ ಹಾಗೂ ಏನು ಜಾತಿ ಗಣತಿ ಪ್ರಾರಂಭವಾಗಿದೆ. ಈ ಒಂದು ಪ್ರಾರಂಭ ಆಗಿರ್ತಕ್ಕಂಥ ಒಂದು ಲೋಪದೋಷಗಳು ಬಹಳಷ್ಟಿವೆ. ಏನಂತ ಹೇಳಂತಂದ್ರೆ, ಟೀಚರ್ಸ್ಗಳಿಗೆ ಆಲ್ಮೋಸ್ಟ್ ಯಾರಿಗೆ ಗಣತಿ ಹಾಕಿದ್ದಾರೆ ಅವ್ರು ಯಾರಿಗೂ ಕೂಡ ಸರಿಯಾದ ಮಾಹಿತಿ ಇಲ್ಲ. ಅದರ ಜೊತೆಗೆ ಏನು ಆನ್ಲೈನ್ ಮುಖಾಂತರ ಏನು ಮೊಬೈಲ್ನಲ್ಲಿ ಆ್ಯಪ್ ಇದೆ, ಆ ಆ್ಯಪನ್ನ ಓಪನ್ ಮಾಡಿದರೆ ಇಲ್ಲಿ ತನಕ 100%ರಲ್ಲಿ ಒಂದು 3 ಅಥವಾ 4% ಕೂಡ ಆ್ಯಪ್ ವರ್ಕ್ ಮಾಡಿಲ್ಲ. ಅದಕ್ಕೆ ದಯವಿಟ್ಟು ನಮ್ಮದು ಸರ್ಕಾರಕ್ಕೆ ಒಂದು ಮನವಿ ಅದ. ನಮ್ಮ ಜಿಲ್ಲಾ ಮಾದಿಗ ಸಂಘಟನೆಗಳ ಒಕ್ಕೂಟ ಕಲಬುರಗಿ ವತಿಯಿಂದ ಏನು ಸರಿಯಾದ ರೀತಿಯಾದಂತಲ್ಲಿ ಏನು ಟೀಚರ್ಸ್ಗಳಿಗೆ ಮಾಹಿತಿ ಕೊಡಬೇಕು. ಅದರ ಜೊತೆಗೆ ಏನು ಆನ್ಲೈನ್ ಮುಖಾಂತರ ಏನು ಗಣತಿ ಪ್ರಾರಂಭ ಆಗಿದೆ, ಅದಕ್ಕೆ ಸರಿಯಾದ ರೀತಿಯಂತ ಮಾಹಿತಿ ಇರ್ತಕ್ಕಂಥ ಸಿಬ್ಬಂದಿಗಳಿಗೆ ಹಾಕಬೇಕು. ಅದರ ಜೊತೆಗೆ ಏನಂತೇಳಿ ಅಂತಂದ್ರೆ, ಈಗಾಗಲೇ ಏನೋ BLOಗಳಿಗೆ ಹಾಗೂ ಟೀಚರ್ಸ್ಗಳಿಗೆ ಹೊಂದಾಣಿಕೆ ಇಲ್ಲದೆ ಇರೋದ್ರಿಂದ ಬಹಳಷ್ಟು ವಿಳಂಬ ಆಗ್ತಾ ಇದೆ. ಅದಕ್ಕೆ ಏನು ಇದು ಕೇವಲ 5ನೇ ತಾರೀಕಿನಿಂದ 17ನೇ ತಾರೀಕು ತನಕ ಮಾತ್ರ ಕೊಟ್ಟಿದ್ರು. ಅದರ ನಂತರ ಆನ್ಲೈನು ಮತದಾನ ಕೇಂದ್ರದಲ್ಲಿ ಇದಕ್ಕೆ ಅವಕಾಶ ಕೊಟ್ಟಿದ್ರು. ಆದ್ರೆ ಈಗ ನಡೀತಾ ಇರ್ತಕ್ಕಂಥ ಗಣತಿ ಒಂದು ವಿಳಂಬ ನೋಡಿದ್ರೆ ಇದು ಒಂದು ತಿಂಗಳಲ್ಲ, 2 ತಿಂಗಳ ತನಕನೂ ಕೂಡ ಮುಕ್ತಾಯ ಆಗದ ರೀತಿಯಲ್ಲಿ ಇರ್ತಕ್ಕಂಥ ಒಂದು ವಾತಾವರಣ ಇದೆ. ಅದಕ್ಕೆ ಸರ್ಕಾರಕ್ಕೊಂದು ಮನವಿ, ಇನ್ನೂ ಹೆಚ್ಚಿನ ಪ್ರಮಾಣದಲ್ಲಿ ಇನ್ನೂ ಒಂದು ತಿಂಗಳ ಕಾಲ ಕಾಲಾವಕಾಶ ಕೊಡಬೇಕು. ಅದರ ಜೊತೆಗೆ ಸರಿಯಾದ ಮಾಹಿತಿ ಇರ್ತಕ್ಕಂಥ ಸಿಬ್ಬಂದಿಗಳಿಗೆ ಹಾಕುವಂತ ಕೆಲಸ ಆಗಬೇಕು ಅಂತಕ್ಕಂಥದನ್ನ ನಾವೆಲ್ಲರೂ ಕೂಡ ಕಲಬುರಗಿ ಜಿಲ್ಲಾ ಮಾದಿಗ ಸಂಘಟನೆ ವತಿಯಿಂದ ನಾವು ಮುಖ್ಯಮಂತ್ರಿಗಳಿಗೆ, ಸರ್ಕಾರಕ್ಕೆ ಒತ್ತಾಯ ಮಾಡ್ತೀವಿ. ಸರಿಯಾದಂತ ಮಾಹಿತಿ ಇಲ್ಲ. ಆನ್ಲೈನ್ ಈಗಾಗಲೇ ಹೊಸ ಆ್ಯಪ್ ಇರೋದ್ರಿಂದ ಸಿಬ್ಬಂದಿಗಳ ಕೊರತೆ ಬಹಳಷ್ಟಿದೆ. ಯಾಕಂತೇಳಿ ಒಬ್ಬೊಬ್ರು ಬಹಳಷ್ಟು ಜನ ಲೇಡೀಸ್ ಸಿಬ್ಬಂದಿ ಬರ್ತಾ ಇದಾರೆ. ಅವರಿಗೆ ಸರಿಯಾದ ಆ್ಯಪ್ ಅನ್ನ ಉಪಯೋಗ ಮಾಡೋದಕ್ಕೆ ಅವರಿಗೆ ಅನಾನುಕೂಲ ಇದೆ. ಅಂದ್ರೆ ಆ್ಯಪಿನವರಿಗೆ ಸರಿಯಾದಂತ ಮಾಹಿತಿ ಇಲ್ಲ. ಅವ್ರ ಬಳಿ ಆ್ಯಪಿನ ಮಾಹಿತಿ ಇದ್ರು ಕೂಡ ಒಬ್ಬೊಬ್ಬರ ಹತ್ರ ಏನು ಆನ್ಲೈನ್ ಮುಖಾಂತರ ಏನ್ ಮಾಡ್ತಾ ಇದಾರ, ಅದ್ರ ಅವರಲ್ಲಿ ಸರಿಯಾದ ರೀತಿಯಂತ ಸರ್ವರ್ ಕೂಡ ಇಲ್ಲ. ಅದ್ರ ಜೊತೆಗೆ ಅವರು ತಮ್ಮ ಮನೆಯವರ ಒಂದು ಮೊಬೈಲ್ ಅನ್ನ ಬಳಸ್ತಾ ಇದ್ದಾರೆ. ಅದು ಬಳಸ್ಲಿ, ಪರವಾಗಿಲ್ಲ. ಆದ್ರ ಆನ್ಲೈನ್ ಏನು ಓಪನ್ ಮಾಡಿದಾಗ ನೆಟ್ವರ್ಕ್ ಎರರ್ ಅಂತ ಬರ್ತಾ ಇದೆ. ಕನಿಷ್ಠ ಏನಿಲ್ಲಪ್ಪ ಅಂತ ಹೇಳಿದ್ರೆ, ಇಲ್ಲಿ ತನಕ 100ಕ್ಕ ಒಂದು 3-4% ಅಷ್ಟೇ ಆಗಿರ್ಬೋದು. ಅದರ ನಂತರ ಇಲ್ಲಿ ತನಕನೂ ಕೂಡ ಸರ್ವರ್ ಡೌನ್ ಇದೆ. ಅದಕ್ಕೆ ಇನ್ನೂ ಒಂದು ತಿಂಗಳ ಕಾಲಾವಕಾಶ ಸರ್ಕಾರ ಕೊಡಬೇಕು. ಸರಿಯಾದ ರೀತಿಯಾದಂತ ಮಾಹಿತಿ ಇರ್ತಕ್ಕಂಥ ಸಿಬ್ಬಂದಿಗಳಿಗೆ ನೇಮಕ ಮಾಡಬೇಕು ಅಂತಕ್ಕಂಥ, ಅದರ ಜೊತೆಗೆ ಕೋರ್ಡಿನೇಷನ್ ಆಗಿ ಜಿಲ್ಲಾಧಿಕಾರಿಗಳಾಗಿರ್ಬೋದು ಅಥವಾ ಸೋಷಿಯಲ್ ವೆಲ್ಫೇರ್ JD ಅವರಾಗಿರ್ಬೋದು, ಎಲ್ಲರೂ ಕೂಡ ಹೊಂದಾಣಿಕೆ ಮುಖಾಂತರ ಸರಿಯಾದ ಮಾಹಿತಿ ಇರ್ತಕ್ಕಂಥ ಸಿಬ್ಬಂದಿಗಳಿಗೆ ನೇಮಕ ಮಾಡಬೇಕು ಅಂತಕ್ಕಂಥ ಒಂದು ನಮ್ಮೆಲ್ಲ ಜಿಲ್ಲಾ ಮಾದಿಗ ಸಂಘಟನೆ ವತಿಯಿಂದ ಸರ್ಕಾರಕ್ಕೆ ಮನವಿ ಮಾಡ್ಕೊಳ್ತೀವಿ.
ಈಗ ಕೆಲವೊಂದ್ ಕಡೆ ಬರೀ ಆಧಾರ್ ಕಾರ್ಡ್ ತೋರಿಸ್ತಾರ. ಆಧಾರ್ ಕಾರ್ಡ್ ತೋರಿಸ್ತಾರ ಅಷ್ಟೇ.
ಮನೆಗೆ ಎಷ್ಟು ಮಂದಿ ಕೇಳಲ್ಲ, ಹೋಗೋದು ಹೋಗೋದ್ರಂತ. ಯಾವುದೇ ಜಾತಿ ಯಾವ್ದು ಪರಿಗಣನೆ ಮಾಡ್ತಾ ಇಲ್ಲ.
ಇಲ್ಲ, ಅಲ್ಲಿ ಒಂದು ಎರಡು ಲೋಪದೋಷ ಇರ್ಬೋದು. ಅದಕ್ಕೆ ನಾವು ಹೇಳ್ತಾ ಇರೋದು, ಸರಿಯಾದ ರೀತಿಯಾದಂತ ಮಾಹಿತಿ ಇರ್ತಕ್ಕಂಥ ಸಿಬ್ಬಂದಿಗಳಿಗೆ ಹಾಕ್ಬೇಕು. ಅದ್ರ ಜೊತೆಗೆ ಏನು ಆಧಾರ್ ಕಾರ್ಡ್ ಇರ್ಬೋದು, ರೇಷನ್ ಕಾರ್ಡ್ ಇರ್ಬೋದು, ಸರಿಯಾದಂತ ಮಾಹಿತಿ ಕೇಳ್ಬೇಕು. ಅದ್ರ ಜೊತೆಗೆ ನಾವು ಕೂಡ ನಮ್ಮೆಲ್ಲ ಸಮಾಜದವರಿಗೂ ಕೂಡ, ಎಲ್ಲರಿಗೂ ಕೂಡ ನಾವು ಮನವರಿಕೆ ಮಾಡುವ ಮುಖಾಂತರ ಅವ್ರಿಗೂ ಕೂಡ ಜಾಗೃತಿ ಮೂಡಿಸ್ತಾ ಇರ್ತೀವಿ. ಯಾರಾದ್ರೂ ಕೂಡ ಸಿಬ್ಬಂದಿಗಳು ಸ್ವಲ್ಪ ಏನಾದ್ರೂ ಅಲಸ್ಯ ತೋರಿಸಿದ್ರಪ್ಪ ಅಂತ ಹೇಳಿದ್ರೆ, ನಾವು ಸರಿಯಾದ ರೀತಿ ಅಂತೇಳಿ ನಮ್ಮ ಕಾಲಂ ನಂಬರ್ 61ರಲ್ಲಿ ಬರ್ತಕ್ಕಂಥ ಮಾದಿಗ ಸಮಾಜ ಅಂತೇಳಿ ಬರೆಸ್ಬೇಕು. ಅದರ ಜೊತೆಗೆ ಏನಾದ್ರೂ ಕೂಡ ಮಾಹಿತಿ ಕೇಳಿದ್ರೆ ಅದನ್ನೆಲ್ಲನೂ ಕೂಡ ಒದಗಿಸ್ಬೇಕು ಅಂತಕ್ಕಂಥ ಜಾಗೃತಿ ಕೂಡ ನಾವು ಮೂಡಿಸ್ತಾ ಇದ್ದೀವಿ.
ಒಂದು 2025ರ ಜನಗಣತಿಯ ಸಂಭವ ಸಮಯ ಬಂದಿದೆ. ಇವತ್ತಿಗೆ 5ನೇ ತಾರೀಕು ಪ್ರಾರಂಭ ಆಗಿ ಇವತ್ತು 10 ತಾರೀಕಿಂದ 6 ದಿವಸಗಳಾಯ್ತು. 6 ದಿವಸಗಳು ಆದ್ರೂ ಇನ್ನ 2% ಸಹಿತನೂ ಆಗಿಲ್ಲ. ಇದಕ್ಕೆ ಕಾರಣ ಸರ್ವರ್ ಪ್ರಾಬ್ಲಮ್ ಅಂತ ಅವ್ರು ಹೇಳ್ತಾರ. ಎರಡನೇದಾಗಿ ಈ ಒಂದು ಜನಗಣತಿಯನ್ನು ಮಾಡ್ತಾ ಇದ್ದಾರಲ್ಲ, ಇದಕ್ಕೆ ಆದಂಥ ಸಪ್ರೇಟ್ ಡಾಟಾ ಕೊಡಬೇಕು ಇವರು ಸರ್ಕಾರ ಕಡಲೆ ಸಹ. ಈ ಯಾಕಂದ್ರೆ ಈಗ ಅಲ್ವಾ ಭಾಳ ಎಲ್ಲ ಕಡೆಗೆ ಇದ್ರು ಇಡೀ ರಾಜ್ಯಾದ್ಯಂತ ಇದೊಂದು ಜನಗಣತಿ ನಡೆಯೋದ್ರಿಂದ ಸಿಗೋದಿಲ್ಲ. ಈ ಸಪ್ರೇಟ್ ಇದಕ್ಕೊಂದು ಡಾಟಾ ಕೊಡಬೇಕು. ಎರಡನೇದಾಗಿ ಒಂದು ಬೂತಿಗೆ ಒಬ್ಬರಿಗೆ ನೇಮಕ ಮಾಡ್ತಾ ಇದ್ದಾರೆ, ಮಾಡಿದ್ದಾರೆ ಈಗ ಆಲ್ರೆಡಿ. ಅವರಿಗೆ ಆಗ್ತಾ ಇಲ್ಲ ಮಾಡ್ಲಿಕ್ಕೆ. ಒಂದ್ ದಿವಸದಲ್ಲಿ ಎರಡು ಇಲ್ಲ ಮೂರು ಮಾಡ್ತಾ ಇದ್ದಾರೆ ಬರೀ. ಆ ಒಂದು ಹೆಚ್ಚಿಗೆ ಮಾಡಬೇಕು. ಆ ಒಂದು ಸಿಬ್ಬಂದಿಗಳನ್ನು ಇನ್ನ ಹೆಚ್ಚಿಗೆ ಮಾಡಬೇಕು. ಇನ್ನ ಒಂದು ಸಿಬ್ಬಂದಿಗಳಿಗೆ ಸರಿಯಾದ ಮಾಹಿತಿ ಇಲ್ಲ. ಸಿಬ್ಬಂದಿಗಳೇ ಹೇಳ್ತಾರೆ, ಇವತ್ತು ಇದು ನಮಗೂ ಸರಿಯಾದ ಮಾಹಿತಿ ಇಲ್ಲ, ಇವತ್ತು ನಮಗೆ ಯಾರು ಕಳಿಸ್ಯಾರ, ಇವತ್ತು ಜಿಲ್ಲಾಧಿಕಾರಿ ಇರ್ಬೋದು, ಜಿಲ್ಲಾಡಳಿತ ಇರ್ಬೋದು, ಇವತ್ತು ಸಮಾಜ ಕಲ್ಯಾಣ ಇಲಾಖೆಯ JD ಆಗಿರ್ಬೋದು, ಸರಿಯಾದ ಮಾಹಿತಿ ಇಲ್ಲ ಅಂತ ಹೇಳ್ತಾರೆ. JD ಅವ್ರಿಗೆ ಮಾತಾಡಿದ್ರು ಇಲ್ಲ, ನಾವು ಟ್ರೈನಿಂಗ್ ಕೊಟ್ಟಿದ್ದೀವಿ, ಟ್ರೈನಿಂಗ್ ಕೊಟ್ಟಿಗೆ ಆ ಸಮಯಕ್ಕೆ ಅವ್ರು ಬಂದಿಲ್ಲ ಅಂತ ಅವರು ಉತ್ತರವನ್ನು, ಆಯ್ಕೆ ಉತ್ತರವನ್ನು ಕೊಡ್ತಾ ಇದ್ದಾರೆ. ಆ ಥರ ಆಗಬಾರ್ದು. ಇದು ನಾವು ಹಲವಾರು 30 ವರ್ಷಗಳಿಂದ ನಾವು ಕಷ್ಟಪಟ್ಟು, ನಮ್ಮ ಹಿರಿಯರಲ್ಲಿ ಸಹ ಕಷ್ಟಪಟ್ಟು ಹೋರಾಟ ಪ್ರತಿಭಟನೆ ಮಾಡ್ಕೊಂತ ಬಂದಿದ್ದೀವಿ. ಈಗ ಸಮಯ ಬಂದಿದೆ. ಇದು ಇನ್ನೂ ಒಂದು ಇದು ಅವಶ್ಯಕತೆನೇ ಇರಲಿಲ್ಲ. ಇದು ಜನಗಣತಿ ಮಾಡೋ ಒಂದು ಅವಶ್ಯಕತೆನೇ ಇರಲಿಲ್ಲ. ಸರ್ಕಾರ ಸುಮ್ಮ ಮೂಗಿ ತುಪ್ಪ ಹರಿಸುವಂತ ಕೆಲಸ ಮಾಡ್ಲತ್ತದ. ಆಗಿದಾಗಿದೆ. ಇನ್ಮೇಲೆ ಸರಿಯಾಗಿ ಹೆಚ್ಚಿನ ಒಂದು ಕಾಲಾವಕಾಶನ ಹೆಚ್ಚಿಗೆ ಕೊಡ್ಬೇಕು. ಇನ್ನ ಇದಕ್ಕೆ ಕಾಲಾವಕಾಶ ಅಂತಂದ್ರೆ ಈಗ ಬರೀ 8 ದಿವಸ, ಈಗ ಅನ್ನ 6 ದಿವಸ ಆಯ್ತು. ಈಗ 17 ತಾರೀಕು ಕೊಟ್ಟಿದ್ರೆ ಮುಗ್ದೇ ಹೋಗುತ್ತೆ. ಅದಿನ್ನ 2%, 3%, 1%, 30, 20%, 30% ಆಗೋದಿಲ್ಲ. ಇನ್ನು ಕಾಲಾವಕಾಶ ಹೆಚ್ಚಿಗೆ ಕೊಡ್ಬೇಕಂತ ಈ ಸರ್ಕಾರಕ್ಕೆ ನಾವು ಒತ್ತಾಯ ಮಾಡ್ತೀವಿ. ಒಂದು ಇನ್ನು ಒಂದು ಈ ಜನಗಣತಿಯಲ್ಲಿ ಕ್ರೈಸ್ತ ಧರ್ಮದವರು ಇವತ್ತು ಅವರ ದಾಖಲಾತಿಗಳು, ಮೂಲ ದಾಖಲಾತಿಗಳು ಮಾದಿಗರಂತ ಯಾರು ಬರ್ಸಿರ್ತೀರಿ, ಆ ದಾಖಲಾತಿಗಳೊಂದಿಗೆ ನೀವು ಮಾದಿಗಂತ ಬರ್ಸ್ಬೇಕಾಗಿ ತಮ್ಮಲ್ಲಿ ಕೇಳ್ಕೊಳ್ತೀವಿ.
ಮಾಧ್ಯಮ ಮುಖಾಂತರ ಸರ್ಕಾರಕ್ಕೆ ತಿಳಿಪಡಿಸೋದೇನಪ್ಪ ಅಂತಂದ್ರ, ನಾಗಮೋಹನ್ ವರದಿ ಅಂತಕ್ಕಂಥದ್ದು ನಮಗೆ ಜರೂರತ್ತೆ ಇಲ್ಲ ನಮ್ಮ ರಾಜ್ಯಕ್ಕೆ. ಯಾಕಪ್ಪ ಅಂತಂದ್ರ ಅದು ಎಲ್ಲ ಆಗೋಗ ಅಧ್ಯಾಯ ಆಗಿದೆ. 30, 35 ವರ್ಷದಿಂದ ಹೋರಾಟ ಮಾಡ್ತಾ ಬಂದಿದ್ದಾರೆ ನಮ್ಮ ಮಾದಿಗ ಸಮಾಜ ಹಿರಿಯ ಮುಖಂಡರು ಎಲ್ಲ ರಾಜ್ಯದಂತೆ. ಈಗ ನಾಗಮೋಹನ್ ದಾಸ್ ವರದಿ ಈಗ ನೆರೆ ರಾಜ್ಯದು, ನೆರೆ ರಾಜ್ಯಗಳಲ್ಲಿ ಎಲ್ಲ ಕಡೆ ಸದಾಶಿವ ಆಯೋಗ ಏನಪ್ಪಾ ಅಂತಂದ್ರ ಚಲಾವಣೆಯಲ್ಲಿ ಬಂದಿದೆ. ಆದ್ರೆ ಇಲ್ಲಿ ಏನೋ ಒಂದು ಕುಂಟ ಅಡ್ಡಿ ಹಚ್ಕೊಂಡ್ ಕೇಸಿ ಸರ್ಕಾರ ಇದು ಒಂದು ಹೊಸದು ನಾಗಮೋಹನ್ ದಾಸ ವರದಿ ಇನ್ನ ತಿಳಿಪಡಿಸಿಲ್ಲ ಅಂತಕ್ಕಂಥದ್ದು ಒಂದು ವಿಷಯ ಆಗಿ ಇದು ಚಾಲನೆ ಕೊಟ್ಟಿದಾರ. ಇರ್ಲಿ, ನಾವು ಯಾಕ ನಾವು ಇರೋದೇ ಸತ್ಯ ಅದ, ನಾವು ಅದಕ್ಕೇನು ಅಂಜಂಗಿಲ್ಲ. ಇನ್ನ ಒಂದಲ್ಲ ಇನ್ನೂ ಎರಡು ಸಲ ಸಮೀಕ್ಷೆ ಮಾಡಲ್ಲಕ್ಕ ನಮಗೇನು ಅದ್ರ ಬಗ್ಗೆ ಏನು ಸಂಕೋಚ ಇಲ್ಲ. ಆದ್ರ ತಾರತಮ್ಯ ಏನ್ ನಡೀತಾ ಇದೆಯಪ್ಪ ಅಂತಂದ್ರ, ಇಲ್ಲಿ ಏನ್ ಇವ್ರು ಮೊಬೈಲ್ ಒಂದು ದೊಡ್ಡ ಒಂದು ಟೆಕ್ನಿಕಲಿ ಒಂದು ದೊಡ್ಡ ಒಂದು ಮಷಿನರಿಯನ್ನು ಇಟ್ಟಿಲ್ಲ. ಯಾವುದೋ ಒಂದು ಮಕ್ಕಳದು ಅಥವಾ ಗಂಡನ ಮೊಬೈಲ್ ತೊಂದು ಟೀಚರ್ಸ್ಗಳು ಸಮೀಕ್ಷೆ ಮಾಡ್ಲಕ್ ಹೋದಾಗ ಅಲ್ಲಿ ಅವ್ರ ಮನೆಯವ್ರದ್ದು 10 ಕಾಲ್ ಬರ್ತಾ ಇದಾವ. ಅದರಲ್ಲಿ ಅದಕ್ಕಿಂತ ಮೀರಿ ಸರ್ವರ್ ಡೌನ್ ಇದೆ. ಇವತ್ತು ನಾವು ಬ್ಯಾಂಕಿಗೆ ನಮ್ ದುಡ್ಡು ರೊಕ್ಕ ತಕೊಳಕ್ ಹೋದ್ರೆ ನಮ್ ದುಡ್ಡು ಬರ್ಲಕ್ಕ ನಿಂದಿರ್ಬೇಕಾಗ್ತದ. ಇದು ರಾಜ್ಯದಂತೆ ಏನಪ್ಪಾ ಅಂದ್ರೆ ಸಮೀಕ್ಷೆ ಮಾಡ್ಲಕ್ಕ ನೀವು 15 ದಿವಸ, 20 ದಿವಸ ಕಾಲಾವಕಾಶ ಕೊಟ್ರೆ ಅದು ಸರಿಪಡಿಸೋದ ಆಗ್ಲಕ್ಕಿಲ್ಲ, ಆಗಲ್ಲ ಹಂಗಲ್ಲ ಅದು. ಆದ ಕಾರಣ ಸರ್ಕಾರಕ್ಕೆ ನಮ್ದು ಏನು ಒತ್ತಾಯ ಅದ, ಮನವಿ ಅಲ್ಲ, ಒತ್ತಾಯ ಅದ. ಯಾಕಂದ್ರೆ ನಮ್ದು ಸಮಾಜದ ಜೀವನ ಏಳು ಬೀಳಕಂತದ್ದು ಒಂದು ನಮ್ದು ನಮ್ಮ ಸಮಾಜಕ್ಕೆ ಬಹಳ ದೊಡ್ಡ ಹಾನಿ ಆಗೋಕಂತ ವಿಷಯ ಅದ ಇದು. ಅದಕ್ಕೆ ನಾವು ಎಷ್ಟು ಜನಸಂಖ್ಯೆ ಇದ್ದೀವಿ, ನಮಗೆ ಯಾರ ಪಾಲ ಯಾರಿಗೆ ನಮಗೆ ಎಷ್ಟು ಬೇಕಂತಕ್ಕಂಥ ನಮ್ಮ ಉದ್ದೇಶ ಒಂದೇ ಆಗ್ಯದ. ಅದ್ರ ಸಲುವಾಗ ಅದು ಏನಪ್ಪಾ ಅಂದ್ರೆ ಸರ್ವರ ಡೌನ್ ಇದ್ದಕ್ಕಂತ ಅದಕ್ಕೆ ಏನ್ ನೀವು ಸರಿಪಡಿಸ್ತೀರಿ, ಟೆಕ್ನಿಕಲಿ ಏನ್ ಮಾಡ್ತೀರಿ ರಾಜ್ಯದವರು, ಜಿಲ್ಲಾಧಿಕಾರಿಗಳು ನಮಗ್ ಗೊತ್ತಿಲ್ಲ. ಒಂದನೇದು. ಎರಡನೇದು, ಕಾಲ ಅವಕಾಶ ಅಂತಕ್ಕಂಥದ್ದೇ ಇರಬಾರ್ದು. ನೀವು ಪೂರಾ ಪರಿಪೂರ್ಣ ಆಗೋವರೆಗೆ ನೀವು ಮಾಡ್ಬೇಕಂತಕ್ಕಂಥ ನಮ್ಮ ಒತ್ತಾಯ ಅದ, ರಿಕ್ವೆಸ್ಟ್ ಇಲ್ಲ. ಇಲ್ಲಂತಂದ್ರೆ ರಾಜ್ಯದಂತೆ ಉಗ್ರ ಹೋರಾಟ ಚಾಲೂ ಮಾಡ್ಲಕ್ ನಾವು ಬಯಸ್ತಾ ಇದ್ದೀವಿ. ದಯವಿಟ್ಟು ಅದಕ್ಕೆ ಅವಕಾಶ ಕೊಡಬಾರ್ದಂತ ಹೇಳ್ತಾ ಇದ್ದೀನಿ.